Hi friends, welcome to all. ಎಲ್ರದ್ದು ಊಟ ಆಯಿತಾ? I hope ಊಟ ಆಯಿತು ಅಂತ ಅಂದ್ಕೊತೀನಿ. ನೋಡೋಣ ಯಾರೆಲ್ಲ ಜಾಯಿನ್ ಆಗ್ತಾರೆ ಲೈವ್ಗೆ ಅಂತ. ಸೊ MH king ಅವರು ಜಾಯಿನ್ ಆಗಿದ್ದಾರೆ. ಹಾಯ್ ಹೇಳ್ತಾ ಇದ್ದಾರೆ. ಹಾಯ್, ನಿಮಗೂ ಕೂಡ ಊಟ ಆಯಿತಾ? ನೋಡೋಣ ಇನ್ನೂ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. MH king, okay, ನಿಮ್ಮದು ಚಾನಲ್ ಇದೆಯಾ? ಎಸ್, ಇದೆ ಅಂತ ಅಂದ್ಕೊತೀನಿ. ಪ್ರೊಫೈಲ್ ಫೋಟೋ ಇದೆ. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ MH king ಅವರು. Thank you, thank you so much. Channel ಇದೆಯಾ ನಿಮ್ಮದು? ಹಾಂ, ಊಟ ಆಯಿತು, ನಮ್ಮದು ಊಟ ಆಯಿತು. ನಿಮ್ದು ಆಯಿತಾ ಊಟ? Thank you MH king ಅವರು. ಸೂಪರ್ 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 ಅಂತ ಹಾಕ್ತಾ ಇದ್ದಾರೆ message. Thank you, thank you so much support ಮಾಡ್ತಾ ಇರೋದಕ್ಕೆ. ಸೊ MH king ಅವರೇ, ಚಾನಲ್ ಇದೆಯಾ ನಿಮ್ಮದು? ಎಸ್, ನೋಡೋಣ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅಂತ ಇನ್ನು. ಎಸ್, 4 ಮೆಂಬರ್ಸ್ ಇದ್ದಾರೆ, ಎಲ್ಲರೂ ಕೂಡ ಹೈಡಲ್ಲಿದ್ದಾರೆ. ಅದೇ ಅವಾಗಿಂದ ಕೇಳ್ತಾ ಇದ್ದೀನಿ, ಚಾನಲ್ ಇದೆಯಾ ನಿಮ್ಮದು ಅಂತ.
ಎಸ್, 6 ಮೆಂಬರ್ಸ್ ಹೈಡಲ್ಲಿದ್ದಾರೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿದ್ದೀರಾ, ಪ್ಲೀಸ್ ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, 13 ಮೆಂಬರ್ಸ್ ಹೈಡಲ್ಲಿದ್ದಾರೆ. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. MH king ಅವರು ತುಂಬ ತುಂಬ ಕಂಟಿನ್ಯೂಸ್ ಆಗಿ ಸ್ಟಿಕ್ಕರ್ಸ್ ಹಾಕಿದ್ದಾರೆ. ಓಕೆ, ನೋಡೋಣ ಇನ್ನೂ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾರೆ ಅಂತ. ಎಸ್, MH king ಅವರು ಕಂಟಿನ್ಯೂಸ್ ಆಗಿ ಸ್ಟಿಕ್ಕರ್ಸ್ ಹಾಕಿ ಸಪೋರ್ಟ್ ಮಾಡಿದ್ದಾರೆ. Thank you, support ಮಾಡ್ತಾ ಇದ್ದಾರೆ, thank you. ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಸೊ ಫ್ರೆಂಡ್ಸ್, ಊಟ ಆಯಿತಾ ಎಲ್ರದು? ಅಯ್ಯೋ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಅದಕ್ಕೆ ಓದ್ತಾ ಇದ್ದೀನಲ್ವಾ, ಸ್ಟಿಕ್ಕರ್ಸ್ ಇದೆ ಅಲ್ವಾ. ಎಸ್, ಅವಾಗಿಂದ ಕ್ವಶನ್ ಕೇಳ್ತಾ ಇದ್ದೀನಿ MH king ಅವ್ರಿಗೆ, ನಿಮ್ಮದು ಚಾನಲ್ ಇದೆಯಾ ಅಂತ. ಆನ್ಸರ್ ಇನ್ನೂ ಬರಲಿಲ್ಲ. ಸೊ ನೋಡೋಣ ಇನ್ನೂ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ.
ಎಸ್, 4 ಮೆಂಬರ್ಸ್ ಹೈಡಲ್ಲಿದ್ದಾರೆ, ಯಾರೂ ಚಾಟಲ್ಲಿ ಇಲ್ಲ. S, waiting. Okay, channel ಇದೆ ಅಂತ ಆಯಿತು. ನಾನು ಇವಾಗ ಊಟ ಮಾಡಿ ಲೈವ್ ಮಾಡಬೇಕು ಓಕೆ ಅಂತ ಇದ್ದಾರೆ. ಓಕೆ, ಹೌದಾ, ನಿಮ್ಮದು ಚಾನಲ್ ಇದೆಯಾ? ಫೈನ್. ಓಕೆ, ನಮ್ಮದು ಲೈವ್ ಕಂಪ್ಲೀಟ್ ಆದಮೇಲೆ ಒಂದು ಸಾರಿ ನಿಮ್ಮ ಚಾನಲ್ನು ಕೂಡ ಚೆಕ್ ಮಾಡ್ತೀನಿ. ಏನು ಕಂಟೆಂಟು ನಿಮ್ಮದು? ನೋಡೋಣ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅಂತ. 3 ಮೆಂಬರ್ಸ್ ತೋರಿಸ್ತಾ ಇದೆ. I hope ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ ಅಂತ ಅನ್ಕೊತೀನಿ. ಊಟದ ಟೈಮ್ ಬೇರೆ ಇವಾಗ. ಎಸ್, ಫೈನಲಿ ಎಲ್ಲರೂ ಎಕ್ಸಿಟ್ ಆದರು. ಫೈನಲಾಗಿ ಒಬ್ಬರೇ ಒಬ್ಬರು ಉಳ್ಕೊಂಡಿದ್ದಾರೆ, ಬಟ್ ಅವರು ಕೂಡ ಹೈಡಲ್ಲಿದ್ದಾರೆ.
ನೋಡೋಣ ಇನ್ನು ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಎಸ್, 10 ಮಿನಿಟ್ಸ್ ಆಗ್ತಾ ಬಂತು. ನೋಡ. ಎಸ್, MH king ಅವರು ಎಕ್ಸಿಟ್ ಆದರು ಅಂತ ಅಂದ್ಕೊತೀನಿ. ನಾನು ಇವಾಗ ಊಟ ಮಾಡಿ ಲೈವ್ ಮಾಡಬೇಕು ಅಂತ ಇದ್ದಾರೆ. ಓಕೆ ಓಕೆ, ಎಸ್, ಊಟ ಮಾಡ್ಕೊಳ್ಳಿ. ಎಸ್, ನೋಡೋಣ ಇನ್ನೂ ಯಾರಾದರೂ ಜಾಯಿನ್ ಆಗ್ತಾರಾ ಅಂತ. Another 5 minutes I will wait. ನೋಡೋಣ. ಸೊ ಯಾರು ಜಾಯಿನ್ ಆಗ್ತಾ ಇಲ್ಲ. Waiting waiting, finally 0 members ತೋರಿಸ್ತಾ ಇದೆ.
ನೋಡೋಣ ಇನ್ನೂ ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಓಕೆ, MH king ಅವರು ಎಸ್ ಮೆಸೇಜ್ ಮಾಡಿದ್ದಾರೆ. ಹಾಯ್ ಸ್ನೇಹಿತರೆ, ಒಂದು ತಿಳಿದುಕೊಳ್ಳಿ, ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವ ಮುಂಚೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಮೆಸೇಜ್ ಮಾಡಿ, ಓಕೆ ಅಂತ ಇದ್ದಾರೆ. ಎಸ್ ಎಸ್, ಖಂಡಿತವಾಗಿಯೂ ನೀವು ಹೇಳೋ ಮಾತು ನಿಜ. ವಾವ್, ಸೂಪರ್, ನೀವು ತುಂಬ ಚೆನ್ನಾಗಿ ಹಾಡ್ತೀರಾ ಅಂತ ಇದ್ದಾರೆ. Thank you, thank you so much. Actually ನನಗೆ ಗೊತ್ತಿರೋ ಹಾಗೆ ನಿಮ್ಮ ಚಾನಲ್ನ ನಾನು ಯಾವಾಗೂ ವಿಸಿಟ್ ಮಾಡಿಲ್ಲ. ಸೊ ಲೈವ್ ಕಂಪ್ಲೀಟ್ ಆದಮೇಲೆ ಒಂದ್ಸರಿ ವಿಸಿಟ್ ಮಾಡ್ತೀನಿ, ನೋಡ್ತೀನಿ, ನಿಮ್ಮದು ಕೂಡ ಕಂಟೆಂಟ್ಸ್ ನೋಡ್ತೀನಿ, ಚೆಕ್ ಮಾಡ್ತೀನಿ. ಓಕೆ, ನೋಡೋಣ, ಇನ್ನೂ ಎಲ್ಲರೂ ಬ್ಯುಸಿ ಇದ್ದಾರೆ ಅಂತ ಅಂದ್ಕೊತೀನಿ. ಇದು ಡಿನ್ನರ್ ಟೈಮ್ ಬೇರೆ, ಮೇ ಬಿ ಎಲ್ಲರೂ ಬ್ಯುಸಿ ಇದ್ದಾರೆ. ಎಕ್ಸಾಕ್ಟು ಟೈಮ್ ಹೇಳೋದಾದರೆ 9:41 ಆಯಿತು. ಸೊ ನೋಡೋಣ ಯಾರೆಲ್ಲ ಜಾಯ್ನ್ ಆಗ್ತಾರೆ ಇನ್ನೂ ಅಂತ.
ಸೊ ಫೈನಲಿ ಎಲ್ಲರೂ ಕೂಡ ಹೈಡಲ್ಲಿದ್ದಾರೆ, ಯಾರೂ ಕೂಡ ಚಾಟಲ್ಲಿಲ್ಲ. ಓಕೆ, MH king ಅವರು, ವಿಜಯಲಕ್ಷ್ಮಿ ಅವರೇ, ನಾನು ಚಾನಲ್ ಮಾಡಬೇಕು ಅಂತ ಆಸೆ ಇರಲಿಲ್ಲ, ಆದರೆ ಸಪೋರ್ಟ್ ಮಾಡಬೇಕು ಅಂತ ಬಂದೆ ಅಂತ ಇದ್ದಾರೆ. ಓಕೆ, ಆದರೆ ನನ್ನ ಹೆಸರು ನಿಮ್ಗೆ ಹೆಂಗೆ ಗೊತ್ತು? ನಾನೆಲ್ಲೂ ಮೆನ್ಷನ್ನೇ ಮಾಡಿಲ್ಲ ಆ್ಯಕ್ಚುಲಿ ನನ್ನ ಹೆಸರನ್ನ. ಇವಾಗ ಅದರಲ್ಲಿ ಸ್ವಲ್ಪ ವಿಡಿಯೋ ಹಾಕಿದ್ದೀನಿ ನೋಡಿ ಅಂತ ಇದ್ದಾರೆ. ಎಸ್, ಖಂಡಿತವಾಗಿಯೂ ನೋಡ್ತೀನಿ, ಖಂಡಿತವಾಗಿಯೂ. ನನ್ನ ಹೆಸರು ನಿಮಗೆ ಹೆಂಗೆ ಗೊತ್ತಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲಿ ಮೆನ್ಷನ್ ಮಾಡೇ ಇಲ್ಲ ನಾನು ನನ್ನ ಹೆಸರನ್ನ.
ಓಕೆ, 1K subscribers ಇದೆ ಅಷ್ಟೇ ಅಂತ ಇದ್ದಾರೆ MH king ಅವರು. ಹೌದಾ? ಮತ್ತಿನ್ನೇನು ಆಯ್ತಲ್ವಾ? ವಾಚಿಂಗ್ ಅವರ್ಸ್ ಆದರೆ, ವಾಚಿಂಗ್ ಅವರ್ಸ್ ಆಗಿದೆಯಾ ನಿಮ್ಮದು? ಕಂಪ್ಲೀಟ್ ಆಗಿದೆಯಾ? ನನ್ನ ಹೆಸರನ್ನು ನಾನು ಎಲ್ಲೂ ಮೆನ್ಷನ್ ಮಾಡೇ ಇಲ್ಲ. ಹೆಸರು ಹೆಂಗೆ ಗೊತ್ತಾಯಿತು ಅಂತಲೇ ಗೊತ್ತಾಗಲಿಲ್ಲ ನನಗೆ. 1K subscribers ಇದ್ದಾರಂತೆ, ವೆರಿ ನೈಸ್. ನಾನು ನಿಮ್ಮ ಹೆಸರು ಹೇಳಿದ್ದಕ್ಕೆ ಬೇಜಾರಾಗಬೇಡಿ, ಸಾರಿ ಅಂತೆ. ಅಯ್ಯೋ, ಬೇಜಾರಿಲ್ಲಪ್ಪ, ಅಂದರೆ ಹೆಸರು ಹೆಂಗೆ ಗೊತ್ತಾಯಿತು ಅಂತ ಅಷ್ಟೇ ಕೇಳಿದೆ ನಾನು.